ನಾಲ್ಕೈದು ಮೊದಲು ನಮ್ಮ ಬೋರ್ ಪಾಯಿಂಟ್ ಫೇಲ್ ಆದವ್ರಿ. ಫೇಲ್ ಆದ ತಕ್ಷಣ ನಾವೇನಾದ್ರು ನೀರೇ ಬೀಳಲ್ಲ ಅಂದ್ರು. ಕೆಲವ್ರು ನೀರ್ ಬೀಳಲ್ಲ ಅಂದ್ಗಳಿಗೆ ನಾವೇನ್ ಮಾಡಿದ್ವಿ, ಇಲ್ಲ ಅಂತೇಳಿ ಇವ್ರು ಬಂದು ಸಿಕ್ಕರು ದೇವ್ರ ದಯದಿಂದ. ಬಂದು ತೋರಿಸಿಗಳ ಇಷ್ಟು ನೀರ್ ಸಿಕ್ಕವ್ರಿ ಸರ್. ಖುಷಿ ಅನ್ಸ್ತದೆ ಸರ್. ಇದೇ ನೀರ್ ಬಂಗಾರ ಸಿಕ್ಕಂಗ್ರಿ ನಮಗ.
ರೈತರಿಗೆ ನೀರೇ ಬಂಗಾರ ಬಿಡಿ.
ಹಾ, ಬಂಗಾರ ಸಿಕ್ಕಂಗ್ರಿ.
ಸರ್, ಇದು ಜರ್ಮನ್ ಟೆಕ್ನಾಲಜಿ ಅಂತ ನಾವು ಹತ್ತು ವರ್ಷ ಮುಂದೆ ತಂದಿದ್ವಿ. ಜರ್ಮನಿಯಿಂದ ತಂದು ಮಷಿನ್ಸ್ ಏನದ ರೈತರಿಗೆ ನಾವು ನಾಲ್ಕರಿಂದ ಐದೈದು ಇಂಚ್ ನೀರು ಕೊಟ್ಟಿದ್ವಿ. ಅವಾಗ ಗ್ರಾಫ್ ಮುಖಾಂತರ ಎಷ್ಟು ಆಳದಲ್ಲಿ ನೀರು ಸಿಗುತ್ತೋ, ಎಷ್ಟು ಆಳದಲ್ಲಿ ಬಿರುಕಿದೆ ಅಂತ ಗೊತ್ತಾಗುತ್ತೆ. ಈಗ ಸುಮಾರು ನೋಡಿ ನಾಲ್ಕು ಸಾವಿರದ ಎಂಟುನೂರು ಚಿಲ್ಲರೆ ಪಾಯಿಂಟ್ಸ್ ಮಾಡಿದ್ವಿ ನಾವು.
ಓಹೋ ಹೋ
ಹೌದು, ನಾಲ್ಕು ಸಾವಿರದ ಎಂಟುನೂರು ಚಿಲ್ಲರೆ ಪಾಯಿಂಟ್ ಮಾಡಿದ್ವಿ. ಅಂದ್ರೆ ಇದು ಬಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀರು ಆಗ್ಲೇಬೇಕು ಅವರಿಗೆ.
ಹೋ ಹೋ ಆ ತರ ಕೊಟ್ಟಿದ್ದೀರಾ?
ಹಾ ಹೌದು, ಇದು ಸಕ್ಸಸ್ ಪಾಯಿಂಟ್. ಕೆಲವರು ಕಾಲ್ ಮಾಡೋರು ನಮ್ಗೆ ಹತ್ತರಿಂದ ಇಪ್ಪತ್ತು ಪಾಯಿಂಟ್ ಫೇಲ್ ಆದವರೇ ಕಾಲ್ ಮಾಡೋದು.
ಹೋ
ಅಂತಲ್ಲೂ ಕೂಡ ಹೋಗಿ ನಾವು ನಾಲ್ಕೈದು ಫ್ರಾಕ್ಚರ್ ಜಾಯಿಂಟ್ ನೋಡ್ಕೊಂಡು ಡ್ರೈ ಲ್ಯಾಂಡ್ ಅಲ್ಲೂ ಕೂಡ ಗ್ರಾಫ್ ತೆಗೆದು ನಾವು ಅವರಿಗೆ ಡ್ರಿಲ್ಲಿಂಗ್ ಕೊಟ್ಟಿದ್ವಿ.
ಸರ್. ಓಹೋ, ಅಷ್ಟೇ.
ಲೊಕೇಟರ್ ರೀ, ಲೊಕೇಟರ್ ಏನ್ ಮಾಡುತ್ತಂದ್ರೆ ಮೊದಲೇ ಗ್ರೌಂಡ್ ಅಲ್ಲಿ ಅಂದ್ರೆ ಜಮೀನಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಫ್ರಾಕ್ಚರ್ಸ್ ಇದೆ ಅಂತ ಅನ್ನೋದು ಫೈಂಡ್ ಔಟ್ ಮಾಡ್ಕೋಬೇಕು.
ಹಾ ಹಾ
ಈಗ ಎಲ್ರೋಡ್ ಏನ್ ಮಾಡುತ್ತಂದ್ರೆ ಅಮೆರಿಕಾದಲ್ಲಿ ಯೂಸ್ ಮಾಡ್ತಿದ್ರು, ಯು ಎಸ್ ಎ ಎಲ್ರಾಡ್.
ಹಾ ಹಾ ಹಾ
ಮೊದಲು ಎಲ್ರಾಡ್ ಇರೋದು ಮಷಿನ್ ಎಲ್ಲೂ ಇದ್ದಿಲ್ಲ ನೋಡ್ರಿ.
ಓಕೆ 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 ಮಾಡ್ತಾರೆ ನೀರ್ ನೀರ್ ಬರ್ ಓಕೆ
ಅದು ಇಲ್ಲಿ ಏರಿದೆ, ಇಲ್ಲಿ ಬಂದ್ವಿ, ಇಲ್ಲಿ ಮೂವ್ಮೆಂಟ್ ಫ್ರಾಕ್ಚರ್ ಬರ್ತಾ ಇದೆ ಈ ಕಡೆ ಸರ್. ಫೈನಲಿ ಇಲ್ಲಿ ಪಿನ್ ಪಾಯಿಂಟ್ ಸಿಕ್ತು ನಮ್ಗೆ. ನಾಲ್ಕೈದು ಲೇಯರ್ಗಳಲ್ಲಿ ಜಾಯಿಂಟ್ ಇದೆ ಅಂತಂದಾಗ ಈ ಡಿಟೆಕ್ಟರ್ ಬಳಸ್ತೀವಿ ನಾವು.
ಹಾ ಹಾ ಓಕೆ, ಈ ಡಿಟೆಕ್ಟರ್ ಹಾ
ಈ ಡಿಟೆಕ್ಟರ್ ಬಳಸಿದ ಮೇಲೆ ಅಲ್ಲಿ ಎಷ್ಟು ಆಳದಲ್ಲಿ ಫ್ರಾಕ್ಚರ್ಸ್ ಇದೆ, ಎಷ್ಟು ಆಳ ಹೊಡಿಬೇಕು, ಹಾ ಎಷ್ಟು ಹಾ ಎಷ್ಟು ಡೆಪ್ತ್ ಅಲ್ಲಿ ಅಂದ್ರೆ ಸಾವಿರದ ಐದ್ನೂರು ಅಡಿ ತನಕ ನಾವು ಡಿಟೆಕ್ಟ್ ಮಾಡ್ಕೊಡ್ತೀವಿ.
ಹಾ ಹಾ ಡೆಪ್ತ್ ಅಲ್ಲಿ ಎಷ್ಟು? ಓಕೆ
ಎಷ್ಟು
ಇಲ್ಲಿ ಎಷ್ಟು ಕನಿಷ್ಠ ಮಂದಿ ಬಂದು ಬಂದು ಹೋಗ್ಯಾರ ಸರ್. ಒಬ್ಬರುನು ಪಾಯಿಂಟ್ ನೀರಿಲ್ಲ ಅಂತ ಹೇಳಕತ್ತಾರ ಸರ್. ಹಿಂಗೆ ದೇವ್ರ ಪುಣ್ಯಲಿಂದ ಒಬ್ರು ಸಿಕ್ಕರು ಸರ್. ಸಿಕ್ಕ ನಂತರ ಆಮೇಲೆ ಏನದ ಅವ್ರು ಬಂದ್ ತೋರ್ಸಿ ಮ್ಯಾಲ ಒಂದ್ ಹದಿನೈದು ಸ್ಪ್ರಿಂಕ್ಲರ್ ನಡ್ಯಾಕತ್ತ ಸರ್. ಹಾ ಸರ್, ಹಾ ಹದಿನೈದು ಸರ್.
ಓಕೆ, ಟೋಟಲ್ ಹದಿನೈದು ಇದಾವೆ ಸರ್. ಸೊ ಕರ್ನಾಟಕ ಜನತೆ, ರೈತ ಬಾಂಧವರಿಗೆ ನಮಸ್ಕಾರ. ಎಲ್ಲರಿಗೂ ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಆ ಮೆಹತಾಬ್, ಸೊ ಇವ್ರ ಬಗ್ಗೆ ನೀವು ಕೇಳಿರ್ತಾರ, ಸುಮಾರು ಒಂದ್ ಐದಾರು ವರ್ಷದಿಂದನೂ ಸೊ ಇವ್ರ ಜೊತೆ ವಿಡಿಯೋ ಶೂಟ್ ಮಾಡ್ತಾ ಇದ್ದೇನೆ. ಸೊ ಲೇಟೆಸ್ಟ್ ಟೆಕ್ನಾಲಜಿ ಅಂದ್ರೆ ಜರ್ಮನ್ ಟೆಕ್ನಾಲಜಿಯಿಂದ ಸುಮಾರು ನಾಲ್ಕ್ ಸಾವಿರದ ಎಂಟುನೂರಕ್ಕೂ ಅಧಿಕ ಸಕ್ಸಸ್ ಬೋರ್ವೆಲ್ ಆ ಪಾಯಿಂಟ್ ಗಳನ್ನ ಕೊಟ್ಟಿದ್ದಾರೆ ಇವರು. ನಾಲ್ಕ್ ಸಾವಿರದ ಎಂಟುನೂರು ಸಕ್ಸಸ್ ಬೋರ್ವೆಲ್ ಅಂತಂದ್ರೆ ಸುಮ್ನೆ ಅಲ್ಲ, ಒಂದ್ ಹತ್ತು ವರ್ಷದಿಂದ ಎಂಟತ್ತು ವರ್ಷದಿಂದನೂ ಮಾಡ್ತಾ ಇದ್ದಾರೆ ಅವರು. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರು ಸೊ ಈ ಟೆಕ್ನಾಲಜಿ ತಗೊಂಡು ಏನಂತಂದ್ರೆ ರೈತರಿಗೆ ಆ ಸಕ್ಸಸ್ ಬೋರ್ನ ಕೊಟ್ಟಿದ್ದಾರೆ. ಬನ್ನಿ, ನಮ್ ಜೊತೆ ಸರ್ ಇದಾರೆ, welcome sir. ನಮಸ್ಕಾರ ಈಗ ಪ್ರತಿ ವರ್ಷನೂ ನಿಮ್ ಜೊತೆ ಮಾಡ್ತಾ ಇರ್ತೀವಿ.
ಸರ್. ನಮಸ್ಕಾರ ಸರ್, ಹೇಳಿ ಸರ್, ಹೇಗಿದ್ದೀರಾ? ಹೌದು ಸರ್, ಹೌದು ಹೌದು ಸರ್, ಹೌದು
ಈಗಂತೂ ಬೇಸಿಗೆಗಾಲ ಬಂತು, ಸುಮಾರು ಜನ ರೈತರೆಲ್ಲ ಬೋರ್ವೆಲ್ ಹಾಕ್ಸ್ತಾ ಇರ್ತಾರೆ.
ಹೌದು ಸರ್,
ಸರ್, ಫಸ್ಟ್ ಈಗ ಬೋರ್ವೆಲ್ ಪಾಯಿಂಟ್ ಅಂದ ತಕ್ಷಣ ಜನರಿಗೆ ಸ್ವಲ್ಪ ನಂಬಿಕೆ ಹೋಗಿದೆ ಸರ್.
ಹೌದು ಸರ್, ಹೌದು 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 ಹೌದು
ಈಗೆಲ್ಲ ಮಷಿನ್ ತಗೊಂಡ್ ತಿರ್ಗಾಡ್ತಾರೆ, ಆ ಏನ್ ಕೊಡಲ್ಲ, ಫೇಲ್ ಆಗ್ತಿದೆ ಅಂತ ಹೇಳ್ತಿರ್ತಾರೆ.
ಫೇಲ್ ಆಗ್ತಿರ್ತಾರೆ. ಹೌದು ಹೌದು
ಫಸ್ಟ್ ಮಷಿನ್ ಇದ್ರು ಫೇಲ್ ಆಗ್ತಿದೆ, ಏನಂತ ಹೇಳ್ತಾರೆ ನಿಮ್ಮ ಅನುಭವದಲ್ಲಿ?
ಸರ್. ಮಷೀನ್ ಇದ್ರೆ ಫೇಲ್ ಆಗ್ತಂದ್ರೆ ಮಷೀನ್ ತಿರುಗೋದೇ ಫ್ರಾಕ್ಚರ್ ಮೇಲೆ ಬಿರುಕಿದ್ದಲ್ಲಿ.
ಹ್ಮ್ ಹ್ಮ್
ಆ ಮಷೀನ್ ಒಂದ್ ಬಿರುಕಿರ್ಲಿ ನಾಲ್ಕು ಬಿರುಕಿರ್ಲಿ ತಿರುಗ್ತಿರುತ್ತೆ.
ಓಕೆ,
ನಾವು ಒಂದ್ ಬಿರುಕು ಎಲ್ಲಿದೆ ನಾಲ್ಕು ಬಿರುಕು ಎಲ್ಲಿದೆ ಅಂತ ಅನ್ನೋದು ಈ ಎಲ್ರಾಡ್ ಮುಖಾಂತರ ತೆಗಿತೀವಿ.
ಹೋ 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 ಇದು
ಇದು ಮಿಷಿನ್ ತಿರುಗುತ್ತಂದ್ರೆ ಒಂದ್ ಬಿರುಕಿರ್ಲಿ ತಿರುಗೋದು, ನಾಲ್ಕು ಬಿರುಕಿದ್ರೆ ತಿರುಗೋದೆ.
ಓಕೆ ಓಕೆ
ಇದು ನಮಗೆ ಹೇಳುತ್ತೆ ನಾಲ್ಕು ಫ್ರಾಕ್ಚರ್ ಬಿರುಕು ಉಳಿದಾವೆ ಅಥವಾ ಒಂದ್ ಬಿರುಕಿದೆ ಅಂತ ಹೇಳುತ್ತೆ ಎಲ್ರಾಡ್.
ಓಕೆ. ಈ ಎಲ್ರಾಡ್ ಸರ್, ಈ ಎಲ್ರಾಡ್ ಅನ್ನೋದು ಒಂದು ಯು ಎಸ್ ಎ ದಲ್ಲಿನೂ ಬಳಸ್ತಾ ಇದ್ರಂತೆ.
ಇದು ಯು ಎಸ್ ಹೌದು ಹೌದು sir, U S A America technology ಇದು ಮೊದಲು. ಇವಾಗ ಮಷಿನ್ ಈಗ ಮಷೀನ್ ಅಲ್ಲಿ ಅಪ್ಡೇಟ್ ಆಗಿದೆ ಅಷ್ಟೇ, ಹಾ ಅಪ್ಗ್ರೇಡ್ ಆಗಿದೆ.
ಓಕೆ, ಎಲ್ರಾಡ್ ಅನ್ನೋದು ಮಸ್ಟ್ ಅಪ್ಗ್ರೇಡ್ ಆಗಿದೆ ಅದನ್ನ. ಓಕೆ, ಹ್ಮ್ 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 ಎಲ್ಲ ಡಿಟೆಕ್ಟರ್ ಗ್ರಾಫ್ ಜೊತೆನೆ ಕೊಡ್ತೀರ ಎಲ್ಲರಿಗೂ.
ಇವಾಗ ನಾವು ಅದು ಹಳೆ ಮೆಥಡ್ ಎಲ್ಲ ಬಿಡ್ತಾ ಇಲ್ಲ. ಅದು ಫೈನಲ್ ಆದಾಗ ಡಿಟೆಕ್ಟರ್ ಡಿಟೆಕ್ಟರ್ ಗ್ರಾಫ್ ಗ್ರಾಫ್ ಜೊತೆ ಕೊಟ್ಬಿಡ್ತೀವಿ. ಈಗ ಇಷ್ಟು ಗ್ರಾಫ್ ಹೋಗ್ಬೇಕು, ಇಷ್ಟು ಆಳದಲ್ಲಿ ಫ್ರಾಕ್ ಬಿರುಕುಗಳಿದೆ, ಇಷ್ಟು ಆಳ ಹೊಡಿಬೇಕು, ಇಷ್ಟು ಅಕ್ಯುರಸಿ ಸಿಗುತ್ತೆ ಅನ್ನೋದು ಫೈನಲಿ ಗ್ರಾಫ್ ಕೊಟ್ಬಿಡ್ತೀವಿ.
ಓಕೆ, ಹಾ ಹ್ಮ್ ಹ್ಮ್ ಸರ್, ಈಗ ಡ್ರೈ ಲ್ಯಾಂಡ್ ಇರುತ್ತೆ, ಒಣ ಭೂಮಿ ಎಲ್ಲ ಇರುತ್ತೆ, ಒಂದ್ ಐದಾರು ಜನ ಅಂತಿರ್ತಾರೆ ನಮ್ದು ಬೋರಲ್ಲೇ ಸಕ್ಸಸ್ ಆಗಿಲ್ಲ, ಎಲ್ಲ ಫೇಲ್ ಆಗಿಂತಾರೆ.
ಹೌದು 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 ಹೌದು
ಯಾವ ತರ ಸರ್ ಎಲ್ಲ ಡ್ರೈ ಲ್ಯಾಂಡ್ ಅಲ್ಲೆಲ್ಲ ನೀರ್ ಕೊಟ್ಟಿದ್ದೀರಾ?
ಹೌದು ಸರ್. ಈಗ ನೋಡ್ರಿ, ಈಗ ಕೆಲವೊಬ್ರು ಹತ್ತತ್ತು ಇಪ್ಪತ್ತು ಬೋರ್ ಹೊಡೆದವರೇ ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ಹೊಸದಾಗಿ ಯಾರು ಕರಿತಾ ಇಲ್ಲ.
ಹ್ಮ್ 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 ಹ್ಮ್
ಈಗ ಅದರಿಂದ ಇಪ್ಪತ್ತು ಬೋರ್ ಫೇಲ್ ಮಾಡ್ಕೊಂಡ್ರೆ ಕಾಲ್ ಮಾಡ್ತಿರ್ತಾರೆ.
ಓಕೆ,
ಅಂತಲ್ಲಿ ಎಲ್ಲ ಮೆಥಡ್ ಬಳಸಿದಾಗ ಫೈನಲ್ ಗ್ರಾಫ್ ನ ತಗೊಂಡ್ ಬಂದ್ವಿ, ಚೆನ್ನಾಗಿ ಬಂತು ಅಕ್ಯುರೇಸಿ ಅಂದ್ರೆ ಡೈರೆಕ್ಟ್ ಡ್ರಿಲ್ಲಿಂಗ್ ಚಾಲೆಂಜ್ ಆಗಿ ಡ್ರಿಲ್ಲಿಂಗ್.
ಬೆಲೆ ಡ್ರಿಲ್ಲಿಂಗ್ ಚಾಲೆಂಜ್ ಎಲ್ಲ ಮಾಡಿ ಕೊಟ್ಟಿದ್ರ.
ಹೌದು ಹೌದು ಸರ್, ಹೌದು
ಓಹೋ ಸರ್ ನಮಸ್ಕಾರ.
ನಮಸ್ಕಾರ ಸರ್. ಇದು ನಾಲ್ಕೈದು ಮೊದಲು ನಮ್ಮ ಬೋರ್ ಪಾಯಿಂಟ್ ಫೇಲ್ ಆದವ್ರಿ. ಫೇಲ್ ಆದ ತಕ್ಷಣ ನಾವೇನಾದ್ರು ನೀರೇ ಬೀಳಲ್ಲ ಅಂದ್ರು. ಕೆಲವ್ರು ನೀರ್ ಬೀಳಲ್ಲ ಅಂದ್ಗಾಗಿ ನಾವೇನ್ ಮಾಡಿದ್ವಿ, ಇಲ್ಲ ಅಂತೇಳಿ ಇವ್ರು ಬಂದು ಸಿಕ್ಕರು ದೇವ್ರ ದಯದಿಂದ. ಸಿಕ್ಕ ಮೇಲೆ ಏನ್ ಮಾಡಿದ್ವಿ, ಇವ್ರು ಅದು ಇದು ಪೇಪರ್ ಕೊಟ್ರ. ಪೇಪರ್ ಕೊಟ್ಟ ಮೇಲೆ ಅದು ಜರ್ಮನಿಗೆ ಮಿಷಿನ್ ಅಂತ, ಜರ್ಮನ್ದ ಅಂತ, ಅದು ಯಾವ್ದು ನಮ್ದೇನ್ ಗುರ್ತಿಲ್ಲ, ಜರ್ಮನ್ದ ಅಂದ್ರ ಬಂದು ತೋರಿಸಿಗಳ ಇಷ್ಟು ನೀರ್ ಸಿಕ್ಕವ್ರಿ ಸರ್.
ಓಹೋ ಹೋ ಖುಷಿ ಅನ್ಸಿದೆ
ಆ ಖುಷಿ ಅನ್ಸ್ತದೆ ಸರ್. ಇದೇ ನೀರ್ ಬಂಗಾರ ಸಿಕ್ಕಂಗ್ರಿ ನಮ್ಗ.
ರೈತರಿಗೆ, ನೀರೇ ಬಂಗಾರ.
ಹಾ ಬಂಗಾರ ಸಿಕ್ಕಂಗ್ರಿ. ದುಡ್ಡು ಬೇಕಾದವ್ರು ಸಿಗ್ಬೋದ್ರಿ, ನೀರ್ ಸಿಗ್ಬೇಕಾದ್ರೆ ಮೇನ್ ಅದ.
ಹೌದಲ್ರಿ?
ಹಾ ಪೇಪರ್ ರೀ ಸರ್ ಇದು.
ಹಾ
ಇದು ಪೇಪರ್ ತಗೊಂಡ್ಮೇಲೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಅಂತಂದ್ರಿ ಸರ್ ಇದು.
ಸರ್. ಇವು ಗ್ರಾಫ್ಗಳು ಅದಾವ್ರಿ.
ಹಾ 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 ಹಾ
ಈಗ ಎರಡು ಪಾಯಿಂಟ್ ಮಾಡಿದ್ದೇವೆ ಅವ್ರ ಜಮೀನೊಳಗ. ಈ ಗ್ರಾಫ್ ನಮಗೆ ಚೆನ್ನಾಗಿ ಬಂದಾಗ ಅಂತ ಅವ್ರಿಗೆ ಡ್ರಿಲ್ಲಿಂಗ್ ಕೊಟ್ಟೇವಿ. ಈ ಗ್ರಾಫ್ ಕೊಟ್ಟಿಲ್ಲ ನೋಡ್ರಿ.
ಓಹೋ ಹೋ ಈ ಗ್ರಾಫ್ ಕೊಟ್ಟಿಲ್ಲ.
ಇದು ಕ್ರಿಟಿಕಲ್ ಏರಿಯಾ ಬಂದ್ರೆ ಈ ತರ ಬರ್ದು ನೋಡುತ್ತೆ.
ಹಾ ಹಾ ಹಾ
ಹಾ, ಇದು ನಮಗೆ ಚಲೋ ಬಂದ ಫ್ರಾಕ್ಚರ್ಸ್, ಬ್ಲೂ ಫ್ರಾಕ್ಚರ್ ಎಲ್ಲ ಚೆನ್ನಾಗಿ ಬಂದದ.
ಹಾ ಓಹೋ ಹೋ ಸೊ ಹಂಗಾಗಿ ನೀರ್ನ ಚೆನ್ನಾಗಿ ಸಿಕ್ಕ ಸಕ್ಸಸ್ ಆಗಿದೆ.
ಇದು ಡ್ರಿಲ್ಲಿಂಗ್ ಕೊಟ್ಟೆ ನಾವು ಅವ್ರಿಗೆ. ಹಾ, ಇದು ಸಕ್ಸಸ್ ರೇಟ್. ಹಾ, ಚೆನ್ನಾಗಿ ಸಿಕ್ಕಿದೆ
ಈಗ ಪಾಯಿಂಟ್ ಮಾಡ್ತಾ ಇದೀರಿ ಸರ್, ಯಾವ್ಯಾವ್ದನ್ನ ಯೂಸ್ ಮಾಡ್ಕೊಂಡು ಪಾಯಿಂಟ್ ಮಾಡ್ತಾ ಇದೀರಿ, ಮತ್ತೆ ಯಾವ ತರ ಅಕ್ಯುರೇಸಿ ಇದೆ, ಯಾವ ಟೆಕ್ನಾಲಜಿ ಇದೆ, ಏನೇನ್ ಬಳಸ್ತಾ ಇದೀರಿ, ಎಲ್ಲ ಒಂದೊಂದಾಗಿ ವಿವರಣೆ ತಿಳಿಸಿ ಸರ್.
ಹೌದು ಸರ್, ಹೇಳಿ ಸರ್. ಇದು ಲೊಕೇಟರ್ ರೀ.
ಹಾ
ಲೊಕೇಟರ್ ಏನ್ ಮಾಡುತ್ತಂದ್ರೆ ಮೊದಲೇ ಗ್ರೌಂಡ್ ಅಲ್ಲಿ ಅಂದ್ರೆ ಜಮೀನಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಫ್ರಾಕ್ಚರ್ಸ್ ಇದೆ ಅಂತ ಅನ್ನೋದು ಫೈಂಡ್ ಔಟ್ ಮಾಡ್ಕೋಬೇಕು ನಾವು.
ಹಾ ಓಕೆ ಹ್ಮ್
ಈಗ ನೋಡ್ರಿ, ಇದು ಏನಾಗುತ್ತಂದ್ರೆ ಇಲ್ಲಿ ನಮಗೆ ನಾಲ್ಕು ಫ್ರಾಕ್ಚರ್ಸ್ ಇದೆ.
ಓಕೆ
ಈಗ ನೋಡ್ರಿ, ಈ ಕಡೆಯಿಂದ ಒಂದು ಬಂದಿದೆ, ಈ ಕಡೆಯಿಂದ ಬಂದಿದೆ, ಈ ಕಡೆಯಿಂದ ಈ ಕಡೆಯಿಂದ ನಾಲ್ಕು ಫ್ರಾಕ್ಚರ್ ಬಂದಿದೆ.
ಓಕೆ
ಈಗ ಮಷೀನ್ ಏನ್ ಮಾಡುತ್ತಂದ್ರೆ ಸ್ಮಾಲ್ ಫ್ರಾಕ್ಚರ್ ಇದ್ರೂ ರೊಟೇಟ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಇಲ್ಲಿ ರೊಟೇಟ್ ಆಗುತ್ತೆ ಅಂತಂದ್ರೆ ಇಲ್ಲೇ ನಾವು ಡ್ರಿಲ್ಲಿಂಗ್ ಮಾಡೋದಲ್ಲ.
ಓಕೆ
ಸೆಕೆಂಡ್, ಇಲ್ಲಿ ಒಂದು ಫ್ರಾಕ್ಚರ್ ಇದೆ, ಇಲ್ಲಿ ರೊಟೇಟ್ ಆಗುತ್ತೆ.
ಓಕೆ
ಯಾಕಂದ್ರೆ ಇದು ಟೋಟಲಿ ಫ್ರಾಕ್ಚರ್ ಝೋನ್ ಇದೆ.
ಓಕೆ
ಈ ಎಲ್ಲಾ ಲೇಯರ್ಗಳು ಬಂದು ನಮಗೆ ಇಲ್ಲಿ ಜೈಂಟ್ಸ್ ಇದೆ ನೋಡ್ರಿ.
ಓಹೋ ಹೋ
ಇಲ್ಲಿ ಜೈಂಟ್ ಇದೆ ಅಂತಂದ್ರೆ ರೊಟೇಟ್ ಸ್ಪೀಡ್ ಆಗುತ್ತೆ.
ಸ್ಪೀಡ್ ಆಗುತ್ತೆ.
ಹಾ, ಈ ಮಷೀನ್ ತಿರುಗುತ್ತಂತಂದ್ರೆ ಎಲ್ಲಿ ಎಲ್ಲಿ ತಿರುಗುತ್ತಲ್ಲಿ ನೀರಿಲ್ಲ.
ಓಕೆ
ಫ್ರಾಕ್ಚರ್ ಇದ್ದಲ್ಲಿ ನೀರು ಇರುತ್ತಲ್ಲ, ಅದು ನಾಲ್ಕೈದು ಫ್ರಾಕ್ಚರ್ ನಾವು ಫೈಂಡ್ ಔಟ್ ಮಾಡ್ಕೋಬೇಕು.
ಓಕೆ ಹಾ ಎರಡು ಪಾಯಿಂಟ್.
ಈಗ ಈ ಜಮೀನಲ್ಲಿ ನೋಡ್ರಿ, ನಾವು ಎರಡು ಪಾಯಿಂಟ್ ತೆಗೆದಿದ್ದೀವಿ. ಇಲ್ಲಿ ನಾಲ್ಕು ಫ್ರಾಕ್ಚರ್ ಇದೆ, ಅಲ್ಲಿ ಒಂದು ಎರಡು ಫ್ರಾಕ್ಚರ್ ಇದೆ ನಮಗೆ, ಎರಡು ಫ್ರಾಕ್ಚರ್ ಇದೆ.
ಹ್ಮ್ ಆ ಕಡೆ ಎರಡು ಫ್ರಾಕ್ಚರ್ ಇದೆ. ಓಕೆ
ಓಕೆ, ಈಗ ಇಲ್ಲಿ ನಾವು ಇದು ಪಿನ್ ಪಾಯಿಂಟ್ ಇದು.
ಹ್ಮ್ ಹ್ಮ್
ಇಲ್ಲೇನು ಮಾಡ್ತೀವಿ ಅಂತಂದ್ರೆ ಎಲ್ ರೋಡಿಂದ ನಾವು ಮೊದಲು ಲೇಯರ್ ನೋಡಿ ತಂದಿರ್ತೀವಿ. ಎಲ್ ರೋಡ್ ಏನು ಮಾಡ್ತಂದ್ರೆ ಅಮೆರಿಕಾದಲ್ಲಿ ಯೂಸ್ ಮಾಡ್ತಿದ್ರು, ಯು ಎಸ್ ಎ ಎಲ್ rod.
ಹಾ ಹಾ ಹಾ
ಮೊದಲು ಎಲ್ ರೋಡ್ ಇರೋದು ಮಷಿನ್ ಎಲ್ಲೂ ಇದ್ದಿಲ್ಲ, ಅದು ಬಿಟ್ಟರೆ ಕೊಕೊನಟ್.
ಹೌದು. ನೀವು ಮಷಿನ್ ಜೊತೆನೂ ಇದು ಯೂಸ್ ಮಾಡ್ತಿದ್ದೀರ.
ಹೌದು, ಮಷಿನ್ ಜೊತೆನೂ ಇದು ಯೂಸ್ ಮಾಡ್ತಾ ಇದ್ವಿ. ಯಾಕಂತಂದ್ರೆ ಮಷಿನ್ ಇದೆ, ಮತ್ತೆ ಇದು ಎಲ್ ರಾಡು ಡಿಟೆಕ್ಟರ್ ಇವೆಲ್ಲ ಏನ್ ಮಾಡುತ್ತಂದ್ರೆ ಆ ಮಷಿನ್ ನಮಗೆ ಫ್ರಾಕ್ಚರ್ ಜೂನ್ ಇದೆ ಅಂತ ಹೇಳುತ್ತೆ.
ಹೌದು.
ಬಟ್ ಅಲ್ಲಿ ನಾಲ್ಕೈದು ಇದೆ ಫ್ರಾಕ್ಚರ್ಸು, ಒಂದ್ ಎರಡು ಇದೆ ಅಂತ ಅನ್ನೋದು ಈ ಎಲ್ ರೋಡೇ ಹೇಳುತ್ತೆ.
ಹ್ಮ್ ಓಕೆ ಓಕೆ ಓಕೆ
ಈಗ ನೋಡ್ರಿ, ಇಲ್ಲಿ ಏರಿದೆ, ಇಲ್ಲಿ ಬಂದ್ವಿ, ಇಲ್ಲಿ ಮೂಮೆಂಟ್ ಫ್ರಾಕ್ಚರ್ ಬರ್ತಾ ಇದೆ ಈ ಕಡೆ ರೇಡಿಯೇಷನ್.
ನೀರ್ ನೀರ್ ಬರ್ತಾನೆ ಇದೆ ಅಂತ ಅರ್ಥ.
ಹೌದು, ಈಗ ನೋಡ್ರಿ, ಈ ಕಡೆ ಫ್ರಾಕ್ಚರ್ ಇದೆ, ಇಲ್ಲಿ ಬಂದಾಗ ಕೂಡ ಈ ಕಡೆ ಮೂಮೆಂಟ್, ಇವು ಎರಡು ಬಂದು ನಮ್ಗೆ ಇಲ್ಲಿ ಸೇರ್ತಾ ಇದಾವೆ.
ಓಕೆ ಹ್ಮ್ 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 ಓಕೆ ಓ ಹೋ ಹೋ
ಈಗ ಇಲ್ಲಿ ಒಂದ್ ಎರಡು ಫ್ರಾಕ್ಚರ್ಸ್ ಇದೆ, ಇವು ಕೂಡ ಈ ಕಡೆ ಬಂದು ಸೇರ್ತಾ ಇದಾವೆ.
ಓಕೆ ಓಕೆ
ಹೌದು, ಇಲ್ಲಿ ನೋಡಿ, ಮತ್ತೆ ಇಲ್ಲಿ ಬಂದಾಗ ನಾಲ್ಕು ಫ್ರಾಕ್ಚರ್ಗಳು ಇಲ್ಲಿ ನಮಗೆ ಬಂದು ಜಾಯಿಂಟ್ ಆಗ್ತಾ ಇದೆ.
ಓಕೆ ಜಾಯಿಂಟ್ ಆಗುತ್ತೆ. ಓಕೆ
ಇಲ್ಲಿ ಜಾಯಿಂಟ್ ಆಗಿ ಮತ್ತೆ ಮುಂದೆ ರೇಡಿಯೇಷನ್ ಹೋಗ್ತಾ ಇದೆ ನೋಡಿ, ಮಾರ್ಕ್ ಮಾಡಿದ್ದೀನಿ ನಾನು.
ಓಕೆ ಈ ಕಡೆ ಹೋಗ್ತಾ ಇದೆ.
ಹೋಗ್ತಾ ಇದೆ. ಅಂದ್ರೆ ನಮ್ದು ಇದು ಡ್ರಿಲ್ಲಿಂಗ್ ಪಾಯಿಂಟ್.
ಓಕೆ. ಓ ಹೋ ಹೋ ಆ ತರ ಕೊಡ್ತಾರೆ.
ಇಲ್ಲಿ ಗ್ರಾಫ್ ಬಳಸ್ತೀವಿ. ಮತ್ತೆ ಗ್ರಾಫ್ ಬಳಸಿದ ಮೇಲೆ ಇಲ್ಲಿ ಏನು ಅಕ್ಯುರಸಿ ಬರುತ್ತೆ, ಏನು ಪರ್ಸೆಂಟೇಜ್, ಎಷ್ಟು ಎಷ್ಟು ಆಳದಲ್ಲಿ ಫ್ರ್ಯಾಕ್ಚರ್ಸ್ ಇದೆ, ಹೌದು ಹೌದು ಕಳಿಸ್ಕೊಡ್ತೀವಿ ಅವರಿಗೆ.
ಹ್ಮ್ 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 ಓಕೆ. ಗ್ರಾಫ್ ಕೊಡ್ತೀರ ಅವ್ರು ರೈತರಿಗೆ ಕೊಡ್ತೀರಾ ನೀವು?
ಈಗ ನೋಡ್ರಿ, ಇದು ಕ್ರಿಟಿಕಲ್ ಮುಖಾಂತರ, ಇದು ಕ್ರಿಟಿಕಲ್ ಇದೆ ಅಂತ ನಂಗೆ ಇದು ಕೊಡಲ್ಲ ನಾವು.
ಹಾ ಹಾ ವಾಟ್ಸಪ್ ಮುಖಾಂತರ. ಹ್ಮ್ ಓಕೆ. ಹಾ
ಇಷ್ಟು ಫ್ರ್ಯಾಕ್ಚರ್ಸ್ ಇದ್ದಾಗ ಕೂಡ ಈ ಥರ ಗ್ರಾಫ್ ಬಂದರೆ ಡ್ರೈ ಆಗೋ ಚಾನ್ಸಸ್ ಇರುತ್ತೆ.
ಹಾ ಓಕೆ.
ಈ ಥರ ಗ್ರಾಫ್ ಬಂದರೆ ಡ್ರಿಲ್ಲಿಂಗ್ ಪಾಯಿಂಟ್ ಇದು.
ಓಹೋ, ಈ ತರ ಇರ್ಬೇಕು ಗ್ರಾಫ್.
ಹೌದು ಹೌದು, ಗ್ರಾಫ್ ಚೆನ್ನಾಗಿ ಬರ್ಬೇಕು ಮೇನು ಅದರಲ್ಲಿ.
ಓ, ಅದಿತ್ತಂದ್ರೆ ರೈತರಿಗೆ ಕೊಡ್ತೀರಾ?
ಹೌದು ಹೌದು ಹೌದು. ಇಲ್ಲಿ ಬನ್ನಿ, ಇಲ್ಲಿ ಎರಡು ಲೇಯರ್ ಬಂದಿದೆ ನೋಡಿ.
ಓಕೆ,
ಇಲ್ಲಿ ಟೋಟಲ್ ಎರಡೇ ಲೇಯರು, ಎರಡೇ ಲೇಯರ್.
ಎರಡೇ ಲೇಯರ್ ಇದೆ.
ಇಲ್ಲಿ ನೋಡ್ರಿ, ಈ ಕಡೆಯಿಂದ ಒಂದು ಲೇಯರ್ ಇದೆ, ಈ ಕಡೆ ಒಂದು ಲೇಯರ್ ಇದೆ, ಇಲ್ಲಿ ಜಾಯಿಂಟ್ ಇದೆ.
ಹಾ ಹಾ ಓಕೆ, ಜಾಯಿಂಟ್ ಇದೆ, ಕೊಡಲ್ಲ.
ಈ ಪಾಯಿಂಟ್ ನಾವು ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಓಹೋ,
ಯಾಕಂದ್ರೆ ಇಲ್ಲಿ ಎರಡು ಲೇಯರ್ ಅಂದಾಗ ಏನು ನೀರು ಎಷ್ಟಿರುತ್ತೆ ಹೇಳಕ್ಕಾಗಲ್ಲ.
ಹೌದು.
ಅಲ್ಲಿ ನಾಲ್ಕು ಲೇಯರ್ ಅಂತಂದಾಗ ಒಂದು ಒಂದರಲ್ಲಿ ಅರ್ಧ ಇಂಚು, ಒಂದೊಂದು ಇಂಚು, ಯಾವುದೋ ಒಂದು ಎರಡು ಲೇಯರ್ ಹೈ ನೀವು ಪ್ರೆಷರ್ ಇತ್ತು ನೀರು.
ಓಕೆ. ಹಾ ಹಾ ಒಂದೊಂದು ಫ್ರಾಕ್ಚರ್ಗಳು ಒಂದು ಅರ್ಧ ಅರ್ಧ ಇಂಚು ಸಿಕ್ಕರೆ ಒಂದು ಮೂರ್ನಾಲ್ಕು ಇಂಚ್ ನೀರು ಸಿಗುತ್ತೆ.
ಹೌದೌದು, ಈಗ ಒಂದೊಂದು ಲೇಯರಲ್ಲಿ ಅರ್ಧ ಅರ್ಧ ಇಂಚ್ ಅಂದ್ರೆ ಮೂರ್ನಾಲ್ಕು ಲೇಯರ್ ಅಂತಂದಾಗ ಮೂರ್ನಾಲ್ಕು ಇಂಚ್ ನೀರು ಚಾನ್ಸಸ್ ಇರುತ್ತೆ.
ಓಕೆ ಓಕೆ
ಇಲ್ಲಿ ಎರಡೇ ಲೇಯರ್ ಮೇಲೆ ಅಂತಂದ್ರೆ ಡ್ರೈನು ಆಗ್ಬೋದು. ಯಾಕಂದ್ರೆ ಈಗ ಕೊಡಕ್ಕೂ ಹೋಗಲ್ಲ ನಾವು.
ಅಲ್ವಾ?
ಹೌದು, ಕೊಡಲ್ಲ ಕೊಡಲ್ಲ ಸರ್.
ಟೈಪ್ ಎಲ್ಲ ಕೆಳಗಡೆಯಿಂದ ಇದು ಮಾಡ್ತಾರೆ.
ಫೈನಲಿ ಇಲ್ಲಿ ಪಿನ್ ಪಾಯಿಂಟ್ ಸಿಕ್ತು ನಮಗೆ.
ಓಕೆ.
ನಾಲ್ಕೈದು ಲೇಯರ್ಗಳಲ್ಲಿ ಜಾಯಿಂಟ್ ಇದೆ ಅಂತಂದಾಗ ಈ ಡಿಟೆಕ್ಟರ್ ಬಳಸ್ತೀವಿ ನಾವು.
ಹಾ ಹಾ ಓಕೆ, ಈ ಡಿಟೆಕ್ಟರ್.
ಈ ಈ ಡಿಟೆಕ್ಟರ್ ಬಳಸಿದ ಮೇಲೆ ಅಲ್ಲಿ ಎಷ್ಟು ಆಳದಲ್ಲಿ ಫ್ರ್ಯಾಕ್ಚರ್ಸ್ ಇದೆ, ಎಷ್ಟು ಆಳ ಹೊಡಿಬೇಕು, ಹಾಂ ಎಷ್ಟು ಹಾಂ ಎಷ್ಟು ಡೆಪ್ತಲ್ಲಿ ಅಂದ್ರೆ ಸಾವಿರದ ಐದುನೂರು ಅಡಿ ತನಕ ನಾವು ಡಿಟೆಕ್ಟ್ ಮಾಡಿ ಕೊಡ್ತೀವಿ.
ಹಾ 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 ಡೆಪ್ತ್ ಅಲ್ಲಿ ಎಷ್ಟು? ಓಕೆ, ಬೋರ್ ಹಾಕ್ಸ್ಬೋದು.
ಎಷ್ಟೆಷ್ಟು ಆಳದಲ್ಲಿ ಇದೆ ಅಂತ ಅನ್ನೋದು ಫೈನಲ್. ಹೌದು, ಅವಾಗ ಯಾಕಂತಂದ್ರೆ ಈಸಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಕೊಕೊನೆಟ್ ಅದರಿಂದ ಏನು ಗೊತ್ತಾಗಲ್ಲ, ಏನೋ ಗೊತ್ತಾಗುತ್ತೆ, ಫ್ರ್ಯಾಕ್ಚರ್ ಇದೆ ಅಷ್ಟೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಈಗ ನೀರು ಎಷ್ಟಿದೆ, ಫ್ರ್ಯಾಕ್ಚರ್ ಎಷ್ಟು ಆಳದಲ್ಲಿ ಇದೆ ಅಂತ ಅನ್ನೋದು ಗೊತ್ತಾಗಲ್ಲ.
ಓಕೆ
ಈ ಡಿಟೆಕ್ಟರ್ ಬಳಸಿದಾಗ ಫೈನಲಿ ನಮಗೆ ಇಲ್ಲಿ ಡೆಪ್ತ್ ಬರುತ್ತೆ.
ಓಕೆ
ಹಾಂ, ಇದರಲ್ಲಿ ನಾವು ಇಷ್ಟಿಷ್ಟು ಆಳದಲ್ಲಿ ಫ್ರ್ಯಾಕ್ಚರ್ಸ್ ಇದೆ ಅಂತ ಹೇಳ್ಬೋದು. ಇದು ಕ್ರಿಟಿಕಲ್, ಇದು ಟೋಟಲಿ ಬೇಡ, ಇದು ನಾವು ಕೊಡ್ಬೋದು.
ಓಹೋ ಓಕೆ ಓಕೆ ಓಕೆ.
ಹಾಂ, ಟೋಟಲಿ ಡ್ರಿಲ್ಲಿಂಗ್ ಪಾಯಿಂಟ್ಸ್ ಇದು.
ಅಂದ್ರೆ ಈ ಸ್ಥಳದಲ್ಲಿ ಅಟ್ಲೀಸ್ಟ್ ಒಂದು ಮುನ್ನೂರು ನಾನೂರು ಐನೂರು.
ಹಾಂ, ಈ ಆರಾಮ ಆರಾಮ ಗ್ರಾಫಲ್ಲಿ ಟೋಟಲಿ ಬಂದ್ಬಿಡುತ್ತೆ.
ಓಕೆ.
ಇಷ್ಟಿಷ್ಟು ಆಳದಲ್ಲಿ ನಾವು ಡ್ರಿಲ್ಲಿಂಗ್ ಮಾಡಬೇಕು, ಇಷ್ಟು ಫೀಟ್ ಹೋಗಬೇಕು ಅಂತಂದ್ರು.
ಓಹ್, ಇದೆಲ್ಲ ತೋರಿಸುತ್ತೆ ಈ ಗ್ರಾಫ್ ಮಷಿನ್ ಅಲ್ವಾ?
ಹೌದು ಹೌದು, ಈ ಈ ಮಷಿನ್ ಹತ್ತು ವರ್ಷದಿಂದ ನಾವು ಈ ಜರ್ಮನ್ ಟೆಕ್ನಾಲಜಿ ಮಷಿನ್ಸ್ ಬಳಸಿ ಏನಾದ್ರೆ ರೈತರಿಗೆ ಪಾಯಿಂಟ್ಸ್ ಕೊಡ್ತಾ ಇದ್ದೀವಿ. ಈಗ ನಾವು ಸುಮಾರು ನಾಲ್ಕು ಸಾವಿರದ ಎಂಟುನೂರು ಚಿಲ್ಲರೆ ಪಾಯಿಂಟ್ಸ್ ಮಾಡಿದ್ದೀವಿ
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ನಿಮ್ ಜಮೀನಲ್ಲಿ ಇದೀವಿ ನಾವು. ಸೊ ಇವರೆಲ್ಲ ಬೋರ್ವೆಲ್ ಪಾಯಿಂಟ್ ತೋರಿಸ್ಕೊಟ್ಟು ಜಮೀನಲ್ಲಿ ನೀರ್ ಕೊಟ್ರ ಅಂತ ಹೇಳಿದ್ರಿ.
ಹೌದು ಸರ್. ಹೌದು ಸರ್.
ಎಷ್ಟು ಎಕರೆ ಜಮೀನ್ ಇದೆ, ನಿಮ್ ಹೆಸರೆಲ್ಲ ತಿಳಿಸ್ಕೊಡಿ ಸರ್.
ಸರ್ ನಮ್ಮ ಹೆಸರು ನಾಗರಾಜ ಸರ್. ನಮ್ದೊಂದು ಜಮೀದ ಒಂದು ಏಳು ಎಕರೆ ಅದ ಸರ್. ಇಲ್ಲಿ ಎಷ್ಟು ಕನಿಷ್ಠ ಮಂದಿ ಬಂದು ಬಂದು ಹೋಗ್ಯಾರ ಸರ್. ಒಬ್ಬರು ಪಾಯಿಂಟ್ ನೀರಿಲ್ಲ ಅಂತ ಹೇಳಕತ್ತಾರ ಸರ್. ಹಿಂಗೆ ದೇವ್ರ ಪುಣ್ಯಲಿಂದ ಒಬ್ರು ಸಿಕ್ಕರು ಸರ್. ಸಿಕ್ಕ ನಂತರ ಆಮೇಲೆ ಏನದ ಅವ್ರು ಬಂದು ತೋರಿಸಿ ಮ್ಯಾಲ ಒಂದು ಹದಿನೈದು ಸ್ಪ್ರಿಂಕ್ಲರ್ ನಡ್ಯಾಕತ್ತ ಸರ್. ಹಾಂ ಸರ್.
ಓಕೆ, ಟೋಟಲ್ ಹದಿನೈದು ಇದಾವೆ ಸರ್?
ಹಾಂ ಹದಿನೈದು ಅವ ಸರ್.
ಹಾ ಹಾ ಹದಿನೈದು ಅಲ್ಲಿ ತಾನೆ ಇದಾವ.
ಅಲ್ಲಿ ತನ ಸರ್, ಅಲ್ಲಿ ಆ ಡೋಣಲ್ಲ ಹಿಡ್ಕೊಂಡು ಆ ಡೋಣ ತನ ಸರ್, ಈ ಡೋಣ ತನ ಸರ್.
ಓ, ಈ ಡಾನ್ಲಿಂದ ಹಿಡ್ಕೊಂಡು ಇಲ್ಲಿ ತಾನೇ ಇದೆ. ಟೋಟಲ್ ಎಷ್ಟು ನಡ್ದಾವ ಸರ್ ಇದ್ರಾಗ? ಎಷ್ಟು ಇದಾವ? ಹದಿನೈದು ಇದಾವ.
ಹಾಂ ಹದಿನೈದು ಅವ ಸರ್.
ಓಕೆ ಸರ್, ಯಾವ ತರ ಸರ್ ನೀರ್ ಎಷ್ಟು ಬಿದ್ದಿದೆ?
ನೀರ ಸುಮಾರು ಅಂದ್ರೆ ಸುಮ್ಮನೆ ನಮ್ಮ ಅಂಜಾದಕ್ಕೆ ಒಂದು ನಾಲ್ಕು ಇಂಚ್ ಐದು ಇಂಚ್ ಇರ್ಬೋದು ಸರ್.
ಓಕೆ, ನಾಲ್ಕು ಐದು ಇಂಚ್ ಇದಾವ ಅಂದ್ರೂ ಇಷ್ಟು ನಡೀತಾವ?
ಹಾಂ ಸರ್, ಇಷ್ಟು ನಡೀತಕತ್ತ ಸರ್.
ಹದಿನೈದು ಸ್ಪ್ರಿಂಕ್ಲರ್ ನಡೀತಾ?
ಹಾಂ ಹದಿನೈದು ಸ್ಪ್ರಿಂಕ್ಲರ್ ನಡೀತದೆ ಸರ್.
ಹಾ ಹಾ ಏನಂತ ಹೇಳ್ತಾರೆ ಸರ್, ನೀರ್ ಹೆಂಗ್ ಖುಷಿ ಅನ್ಸಿತ್ ನಿಮ್ಗೆ?
ನಮಗೆ ಭಾಳ ಖುಷಿ ಅನ್ಸದ ಸರ್, ನಮ್ಗೆ ಭಾಳಷ್ಟು ಖುಷಿ ಅನ್ಸದ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಕ್ಕಂದ್ರೆ ಸರ್, ಇಲ್ಲಿ ಬಯಲು ಭೂಮಿ ಸರ್, ನೀರುವರಿಲ್ಲ ಏನಿಲ್ಲ ಸರ್. ಇಲ್ಲಿ ಕೆಲವಷ್ಟು ಜನರು ಬಂದು ಬಂದು ಭಾಳಷ್ಟು ಜನರು ಬಂದು ನಿಂತ್ಕೊರ, ಇಲ್ಲಿ ಪೇಂಟೆ ಇಲ್ಲ, ತೋರ್ಸಬಾಡ್ರಿ ನೀವು ಹಾಕ್ಸಬಾಡ್ರಿ ಅನ್ಲಕತ್ತಾರ ಸರ್.
ಬೋರ್ ಹಾಕ್ಸಬೇಡ ಅಂತ ಹೇಳಿದ್ರು.
ಹಾಕ್ಸಬೇಡ ಅಂತ ಹೇಳಿ ಸರ್ ನಮಗೆ.
ಹಾ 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 ಅಂತಂದ್ರೆ ಇವ್ರು ಹೆಂಗ ನಿಮ್ಗೆ ಇದಾದ್ರು?
ಅಂದ್ರೂ ಒಬ್ರು ಇವ್ರು ಅಂದ್ರೆ ಹಿಂಗೆ ಸರ್, ಹಿಂಗೆ ಜನರ ಪರಿಚಯಲಿಂದ ಹಿಂಗೆ ಪರಿಚಯ ಆಗಿಸಿ ಸರ್, ಕರ್ಕೊಂಬಂದ್ ಗೇಸಿಂದ ಆಮೇಲೆ ನಾವು ತೋರಿಸಿ ಸರ್, ನೀರ್ ಬಿದ್ದಾವ ಸರ್.
ನೀರ್ ಲೈವ್ ಆಗಿ ಸ್ಪ್ರಿಂಕ್ಲರ್ ನಡೀತಾ ಇದೆ, ಯಾವ್ದು ಮುಚ್ಚುಮರೆ ಇಲ್ಲ. ಸೊ ಅವ್ರನ್ನು ರೈತರಿದ್ದಾರೆ ಸರ್, ಏನಂತ ಹೇಳ್ತಾರೆ? ರೈತರಂತೂ ಖುಷಿಯಾಗಿದ್ದಾರೆ.
ಸರ್. ನಾನು ಅವ್ರ ಗ್ರಾಫ್ ನೋಡಿದ ಮೇಲೆ ಹೇಳ್ಬಿಟ್ಟೆ ನಾನು ಇಷ್ಟು ಸ್ಪ್ರಿಂಕ್ಲರ್ ನಡೆಯಬೇಕು ನಿಮ್ದು ಅಂತ.
ಹಾ ಹಾ ಹಾ
ಹಾ, ಯಾಕಂತಂದ್ರೆ ಇವ್ರು ಸುಮಾರು ಮೊದಲು ಮಷಿನ್ಸ್ ತಂದು ಒಂದ್ ಎರಡ್ ಮೂರು ಮಷಿನ್ ಬೇರೆ ಬೇರೆ ಕಡೆ ಪಾಯಿಂಟ್ ತಗೊಂಡಿದ್ರಂತ ಅವ್ರು.
ಹಾ ಹಾ
ಅವರೆಲ್ಲ ಡ್ರೈನ್ ಅಂತ ಹೇಳಿದ್ರಂತ. ಈಗ ನಾವು ಮಾಮೂಲಿ ಗ್ರಾಫ್ ನೋಡ್ಕೊಂಡೆ ನನಗೆ ಇಷ್ಟು ಸ್ಪ್ರಿಂಕ್ಲರ್ ನಡಿಬೇಕು ಅಂತ ನಾನು ಹತ್ತರಿಂದ ಹನ್ನೆರಡು ಹೇಳಿದ್ದೆ ನಾನು.
ಹಾ
ಈಗ ಸುಮಾರು ಹದಿನೈದರಿಂದ ಹದಿನಾರು ಸ್ಪ್ರಿಂಕ್ಲರ್ ನಡೀತಾ ಇದೆ.
ಹದಿನೈದು ಸ್ಪ್ರಿಂಕ್ಲರ್ ನಡೀತಾ ಇದೆ.
ಹೌದು ಹೌದು ನಡೀತಾ ಇದೆ.
ಒಟ್ಟಲ್ಲಿ ನೀರು ಖುಷಿ ಅನ್ಸಿದೆ.
ಹಾ, ಖುಷಿ ಅನ್ಸಿದೆ ಸರ್.
ಹಾ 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 ನೀವು ರೈತರಾಗಿ ಏನಂತ ಹೇಳ್ತಾರೆ? ಅವ್ರ ಹತ್ರ ಎಲ್ಲರೂ ಬೋರ್ವೆಲ್ ಮಾಡ್ಸೋಬೋದಾ?
ಹಾ, ಮಾಡ್ಸೇಬಾದ್ ಸರ್, ತೊಂದ್ರೆ ಇಲ್ಲ ಸರ್ ಏನು.
ಏನ್ ತೊಂದ್ರೆ ಇಲ್ಲ?
ಓಕೆ, ಆಲ್ ಕರ್ನಾಟಕ ನಾನು ಪಾಯಿಂಟ್ಸ್ಗಳಾಗ ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್ ನಿಮ್ ಟೀಮ್ ಇದೆ ಎಂಟೈರ್?
ಹೌದೌದು, ಟೀಮ್ ಇದೆ ಟೀಮ್ ಇದೆ ಎಲ್ಲ ನಮ್ದು ಮಷಿನ್ಸ್ ಇದಾವೆ.
ಹ್ಮ್ ಹ್ಮ್
ಜರ್ಮನ್ ಟೆಕ್ನಾಲಜಿ, ಓಲ್ಡ್ ಟೆಕ್ನಾಲಜಿ ಇದು. ಹಾ, ಸೈಂಟಿಫಿಕಲಿ ಅಂತೂ ಜರ್ಮನಿಯಲ್ಲಿ ಟೆಕ್ನಾಲಜಿ ಮುಂದಿರ್ತದೆ ಭಾಳ.
ಹೌದು,
ಹಾಗಾಗಿ ನಾ ಇದೇ ಯೂಸ್ ಮಾಡ್ತಾ ಇದೀವಿ ಎಲ್ಲಾ ಕಡೆ ಕರ್ನಾಟಕದಲ್ಲಿ. ಆಲ್ ಕರ್ನಾಟಕ ನಾವು ಸುತ್ತಾಡ್ಕೊಂಡು ಪಾಯಿಂಟ್ ಮಾಡ್ತಾ ಇರ್ತೀವಿ. ಹೌದು ಸರ್, ಹೌದು.
ಪಾಯಿಂಟ್ ಮಾಡಿ ಕೊಡ್ತಾರೆ. ಹೌದು.